ಜೈ ಗಣೇಶ. ವೀಕ್ಷಕರೇ, ಗಣೇಶನ ಚತುರ್ಥಿ ಆಚರಣೆ ಮಾಡುವ ಟೈಮ್ ಬಂದೇ ಬಿಡ್ತು. ಈ ವರ್ಷ ಗಣೇಶನ ಮೂರ್ತಿ ಕೂಡಿಸ್ಬೇಕಂತ ಯಾರೆಲ್ಲ ಅನ್ಕೊಂಡಿದ್ರೆ ಇವಾಗಲೇ ಶ್ರೀ ವಿನಾಯಕ ಆರ್ಟ್ಸ್ ಗೆ ವಿಸಿಟ್ ಮಾಡಿ. ಇವಾಗಲೇ ನಿಮ್ಗೆ ಇಷ್ಟವಾದ ಗಣೇಶನ ಮೂರ್ತಿಯನ್ನು ಬುಕಿಂಗ್ ಮಾಡಿಕೊಳ್ಳಿ. ಇವ್ರ ಹತ್ರ ಟೋಟಲ್ ಆಗಿ ಗಣೇಶ ಮೂರ್ತಿಗಳು ಮೂವತ್ತು ಡಿಸೈನ್ ಅಲ್ಲಿ ಸಿಗುತ್ತೆ. ನಿಮ್ಗೆ ಯಾವ ಡಿಸೈನ್ ಅಲ್ಲಿ ಬೇಕು ಆ ಡಿಸೈನ್ ಅಲ್ಲಿ ಗಣೇಶನ ಮೂರ್ತಿನ ಬುಕಿಂಗ್ ಮಾಡ್ಕೋಬಹುದು. ಇವ್ರ ಹತ್ರ ಗಣೇಶ ಮೂರ್ತಿಗಳು ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದಾರೆ. ಇವ್ರ ಹತ್ರ ಐದ್ ಸಾವಿರದಿಂದ ಸ್ಟಾರ್ಟ್ ಆಗಿ ಎಂಬತ್ತೈದು ಸಾವಿರವರೆಗೂ ಗಣೇಶನ ಮೂರ್ತಿಗಳು ಸಿಗ್ತವೆ. ಇವರ ಔಟ್ಲೆಟ್ ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು Bengaluru Uttarahalli main road, Balaji theatre near by ಇದೆ. ವೀಕ್ಷಕರೇ, ಇವಾಗೇ ಬಂದ್ಬಿಟ್ಟು ನಿಮಗೆ ಇಷ್ಟವಾದ ಗಣೇಶನ ಬುಕಿಂಗ್ ಮಾಡಿಕೊಳ್ಳಿ. ಗಣೇಶನ ಕೂರ್ಸೋ ಟೈಮಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ವೀಕ್ಷಕರೇ, ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ ಈ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ಕಾಲ್ ಮಾಡಿ ಇನ್ನಷ್ಟು ಹೆಚ್ಚಿನ ಮಾಹಿತಿ ತಿಳ್ಕೊಂಡು ನೀವು ಗಣೇಶನ ಮೂರ್ತಿಯನ್ನು ಬುಕಿಂಗ್ ಮಾಡ್ಕೋಬಹುದು. ಹಾಗೆ ಇವರ ಔಟ್ಲೆಟ್ ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು ಈ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಲೊಕೇಟ್ ಮಾಡ್ಕೊಂಡು ನೀವು ಡೈರೆಕ್ಟ್ ಆಗಿ ಬರ್ಬೋದು. ವೀಕ್ಷಕರೇ, ಹಾಗೆ ನಮ್ಮ ಒಂದು N B N Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ ಅನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡು, ಹಾಗೆ ನಮ್ಮ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡ್ಕೊಂಡು ಇವ್ರಿಗೆ ತೋರಿಸಿದ್ರೆ ನಿಮಗೆ ಗಣೇಶ ಮೂರ್ತಿ ರೇಟ್ ಅಲ್ಲಿ ಇನ್ನೂ ಕಡಿಮೆ ಮಾಡಿ ಕೊಡ್ತಾರೆ. ವೀಕ್ಷಕರೇ, ನೀವು ಗಣೇಶನ ಮೂರ್ತಿನ ಯಾವ ಡೇಟ್ಗೆ ಕೂರಿಸಬೇಕಂತ ಅನ್ಕೊಂಡಿದ್ದೀರಾ ಆ ಡೇಟ್ಗೆ ಇವಾಗಲೇ ಬಂದ್ಬಿಟ್ಟು ಬುಕಿಂಗ್ ಮಾಡಿಕೊಳ್ಳಿ. ಗಣೇಶನ ಮೂರ್ತಿನ ಇವಾಗಲೇ ಬುಕಿಂಗ್ ಮಾಡ್ಕೊಂಡ್ರೆ ಗಣೇಶನ ಮೂರ್ತಿನ ಕೂರ್ಸೋ ಟೈಮಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಅದಕ್ಕೋಸ್ಕರ ಇವಾಗಲೇ ಶ್ರೀ ವಿನಾಯಕ ಆರ್ಟ್ಸ್ ಗೆ ವಿಸಿಟ್ ಮಾಡಿ ನಿಮ್ಗೆ ಇಷ್ಟವಾದ ಗಣೇಶನ ಮೂರ್ತಿನ ಬುಕಿಂಗ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋವನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ ಈ ವಿಡಿಯೋಗೆ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ವೀಕ್ಷಕರೇ, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಗಣೇಶನ ಮೂರ್ತಿನ ಕೂರಿಸಬೇಕಂತ ಅನ್ಕೊಂಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನಮಸ್ಕಾರ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.